ಪಾತ ಆಗಿರ್ತಕ್ಕಂಥದ್ದು. ನನಗೆ ದೌರ್ಜನ್ಯ ಮಾಡಿ ಕಾಲಿನಿಂದ ಒದ್ದು ನನ್ನ ಕರುಳಿನ ಕುರಿಯನ್ನು ಸಾಯಿಸಿದ್ರು ಅಂಥೇಳಿ ಕಣ್ಣೀರು ಹಾಕೋ ಮಟ್ಟಕ್ಕೆ ಬಂದಿದ್ದು ಇಡೀ ಮನುಕುಲಕ್ಕೆ ತಲೆ ತಗ್ಗಿಸ್ತ ತಲೆ ತಗ್ಗಿಸ್ತಕ್ಕಂಥ ವಿಷಯ. ಅದರ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದ್ವಿ. ಮತ್ತು ಯೂರಿಯಾ ರೈತರಿಗೇನು ಸಬ್ಸಿಡಿನಲ್ಲಿ ಸರ್ಕಾರ ಒದಗಿಸ್ತದೆ, ಕೇಂದ್ರ ಸರ್ಕಾರ, ಆ ಯೂರಿಯಾವನ್ನು ಕಮರ್ಷಿಯಲ್ ಪರ್ಪಸ್ ಇಂಡಸ್ಟ್ರೀಸ್ನವರು ಉಪಯೋಗ ಮಾಡಿಕೊಂಡು ಅದನ್ನು ಈಗಾಗಲೇ ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು. ಅಲ್ಲಿ ಕೆ ಎಮ್ ಎಫ್ನ ಒಬ್ಬರು ಪ್ರತಿನಿಧಿ ಇರ್ತಾರೆ, ಅಧಿಕಾರಿ ವರ್ಗದವರು, ರಾ ಮೆಟೀರಿಯಲ್ ಚೆಕ್ ಮಾಡಲಿಕ್ಕೆ ಮತ್ತು ಗುಣಮಟ್ಟವನ್ನು ಕೂಡ ನೋಡಲಿಕ್ಕೆ. ಹೇಗೆ ರೈತರಿಗೆ ಕೊಡ್ತಕ್ಕಂಥ ರಸಗೊಬ್ಬರ, ಬೇವಿಲೇಪಿತ ರಸಗೊಬ್ಬರ ಅಲ್ಲಿಗೆ ಹೋಯ್ತು, ಹೇಗೆ ಅದನ್ನು ಉಪಯೋಗ, ಒಂದು ಮೂಟೆಗೆ ಎರಡು ಸಾವಿರದ ಮೂರು ರೂಪಾಯಿನೋ ಸಬ್ಸಿಡಿ ಕೊಡೋದು, ನೂರು ಮೂಟೆ ಉಪಯೋಗ ಮಾಡಿದ್ರೆ ಒಂದು ದಿವಸಕ್ಕೆ ಎರಡು ಲಕ್ಷ ರೂಪಾಯಿ ಲೂಟಿ ಹೊಡೆದು. ಅದ್ರ ವಿರುದ್ಧ ನಾವಿವತ್ತು ಧ್ವನಿ ಎತ್ತಿ ಇಲ್ಲಿ ಎನ್ ಆರ್ ಸರ್ಕಲ್ನಲ್ಲಿ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಅರ್ಧ ಗಂಟೆ ನಂತರ ಇಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಕಾಲ್ನಡಿಗೆ ಮೂಲಕ ಅಲ್ಲಿ ಒಂದು ಗಂಟೆ ಧರಣಿ ಮಾಡಿ ಮನವಿಯನ್ನು ಸಲ್ಲಿಸ್ತಾರೆ.
ಈಗ ದೌರ್ಜನ್ಯ ಮಾಡಿದ್ ಯಾರು ಅಂತ ಸರ್?
ಹಾಂ, ಹೇಳ್ತೀನಿ, ಅಲ್ಲಿ ಮನವಿನಲ್ಲಿ ಹೇಳ್ತೀನಿ, ಮನವಿ ಕಾಪಿನೇ ನಿಮಗೆ ಕೊಡ್ತೀನಿ.
ಅಲ್ಲ, ಈಗ ಮೊನ್ನೆನೂ ಮಾತಾಡಿದ್ರಿ ನೀವು,
ಅಲ್ಲ ಸರ್, ಈಗ ಮೊನ್ನೆ
ಹಾಂ, ಹೇಳಿದ್ದೀನಿ.
ನಿರ್ದಿಷ್ಟ ನಿರ್ದಿಷ್ಟವಾಗಿ ಯಾರು ಅಂತ?
ಹೇಳಿದ್ರಿ
ಈಗ ಪ್ರಭಾವಿ ಕುಟುಂಬ ಹೊಳನರಸೀಪುರ, ಆ ಕುಟುಂಬದ ಪ್ರಭುತ್ವಕ್ಕೆ ಧಿಕ್ಕಾರ ಹೇಳ್ತೀನಿ. ಜನ ಎಚ್ಚೆತ್ಕೊಳ್ದೇ ಇದ್ರೆ ಅಮಾಯಕರು, ಬಡವರು, ರೈತರು ಬದುಕಲಿಕ್ಕೆ ಸಾಧ್ಯ ಇಲ್ಲ, ನಿರ್ಭೀತಿಯಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ದಿಕ್ಕಿನಲ್ಲಿ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ಪ್ರಭಾವಶಾಲಿಗಳಿಗೆ ಮಣಿಬಾರ್ದು, ಪ್ರಭಾವಶಾಲಿ ಶಾಲೆಗಳಿಗೆ ರಕ್ಷಣೆ, ಬಡವರಿಗೆ ಶಿಕ್ಷೆ ಆಗಬಾರ್ದು ಇಂದಿನ ಆಡಳಿತದಲ್ಲಿ. ಇದರಲ್ಲಿ ಪೊಲೀಸ್ನವರ ಒಂದು ಸಹಕಾರವೂ ಕೂಡ ಆ ಬಲಾಢ್ಯರಿಗೆ ಸಿಗ್ತಾ ಇದೆ.
ಸರ್, ಈಗ ಬಲಾಢ್ಯರು
ಅಲ್ಲ, ಬಲಾಢ್ಯ
ದೊಡ್ಡ ದೊಡ್ಡ ದುರ ದೊಡ್ಡ ದುರಂತ ಬ ಹೇಳಿದಲ್ಲ,
ಯಾರು ಏನು ವ್ಯಕ್ತಿ
ಅವ್ರ ಹೆಸರು ಹೇಳಕ್ ಏನಾರು
ಹೊಳನರ್ ಹೊಳನರಸೀಪುರದ
ಹೆಸರು ಹೇಳ್ದಲ್ಲ ನೀವು.
ಹೆಸರು ಹೇಳಕ್ ಏನಾರು ತೊಡಕ್ ಹೇಳಿ ಸರ್.
ಶಾಸಕರು ಯಾರು? ನಿಮ್ಮ ಮನವಿನೆಲ್ಲ ಕೊಡ್ತೀವಿ, ಅದನ್ನು ಬರವಣಿಗೆలు ಕೊಡ್ತೀವಿ,
ಅಲ್ಲ, ನೀವ್
ಅಲ್ಲ ಸರ್,
ಸೈನ್ ಹಾಕಿ ಕೊಡ್ತೀವಿ,
ಹೇಳಿ ಹೇಳಿ ನೀವು ಅಂತ
ಈಗ ನೀವು ಇಷ್ಟು ಪ್ರತಿಭಟನೆ
ಹೇಳ್ತೀನಿ ಅಲ್ಲಿ ಎಲ್ಲನೂ
ಹೆಸರು ಹೇಳಕ್ ಏನಾರು
ಮಾಡಿ,
ಎಲ್ಲನೂ ಇಲ್ಲ.
ತೊಡಕಿದ್ಯಾ?
ಅವತ್ತು ಹೇಳಿಲ್ವೇನು?
ಅಲ್ಲ ನೀವು ಹೆಸರು ಹೇಳೋಕೆ ಯಾಕೆ ಹಿಂದೆ ಆಗ್ತಿದ್ದೀರಾ ಸರ್?
ಬರವಣಿಗೆಲ್ಲ ಬರವಣಿಗೆಲ್ಲ ಕೊಡ್ತೀನಿ. ಹೆದರ್ಕೊಂಡಿದ್ದೀನಾ?
ನೀವು ಹೆಸರು ಆಗಿಂದ ಹೇಳ್ತಾ ಇಲ್ಲ,
ಹೆದರ್ಕೊಂಡಿದ್ದೀನಾ?
ಅಲ್ಲ, ಅದಕ್ಕೆ ಹೇಳಿ ಸರ್, ಅದಕ್ಕೆ ಹೇಳಿ.
ಅದನ್ನೇ ಅಲ್ಲಿ ಹೇಳ್ತೀನಿ ರೀ.
ಅದಕ್ಕೆ ಅದು
ಇಲ್ಲ ಎಲ್ಲನೂ ಮುಗಿಸ್ಕೊಂಬಿಟ್ರಿ ನೀವು.
ಅಲ್ಲ, ನೀವು ಭಾಷಣದಲ್ಲಿ ಹೇಳಿ ಸರ್, ನಮ್ಗೆ
ಇಲ್ಲ, ಅಲ್ಲಿ ಹೇಳ್ತೀನಿ, ಅಲ್ಲಿ ಹೇಳ್ತೀನಿ.
ಅಲ್ಲಿ ನೀವು ಹೇಳೋದು ಹೇಳಿ ಸರ್.
ನಮ್ಗೆ ಬಾ ಆ ಬೈಟ್ಗೆ ಹೇಳಿ ಅಂತ
ಆಯ್ತು, ಹೇಳ್ತಾ ಇದ್ದೀನಲ್ಲ ಈಗ.
ಈಗ ಈಗ ನಮಗೆ ಪ್ರತಿಕ್ರಿಯೆ ಕೊಡುವ
ಹೇಳಿ ಅಧಿಕಾರಿ ನೋಡಿ, ಪೊಲೀಸ್
ಈಗ ಎಂ ಪಿ ಅವ್ರ ಮೇಲೆ, ಭವಾನಿ ರೇವಣ್ಣ ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ರು ಕಾರ್ತಿಕ್ ಅವರು ಮತ್ತೆ ಅವ್ರ ಫ್ಯಾಮಿಲಿ ಅವರು. ಅದೇ ವಿಚಾರಕ್ಕೆ ಹೋರಾಟನ ಇದು.
ಹೌದು, ಆ ವಿಚಾರ ಮತ್ತು ರಸಗೊಬ್ಬರವನ್ನ ರೈತರಿಗೆ ಸರಬರಾಜು ಮಾಡ್ತಕ್ಕಂಥ ರಸಗೊಬ್ಬರವನ್ನ ಖದೀಮರು ಕಣ್ಣು ಹಾಕೊಂಡು ವಾಣಿಜ್ಯ ಉದ್ದೇಶಕ್ಕೆ ಉಪಯೋಗ ಮಾಡ್ಕೊತಿದ್ದಾರೆ. ವಾಣಿಜ್ಯ ಉದ್ದೇಶಕ್ಕೆ ಉಪಯೋಗ ಮಾಡೋದು ಟೆಕ್ನಿಕಲ್ ಫರ್ಟಿಲೈಸರ್. ಎರಡು ಸಾವಿರದ ಎರಡು ರೂಪಾಯಿನೋ ಅದಕ್ಕೆ ಸಬ್ಸಿಡಿ ಕೊಡೋದು, ಅಷ್ಟು ಸಿಕ್ತು ಅವರಿಗೆ ಲಾಭ. ಅಂದರೆ ಒಂದು ನೂರು ಮೂಟೆನೇ ಪ್ರತಿದಿನ ಉಪಯೋಗ ಮಾಡಿದ್ರು ಎರಡು ಲಕ್ಷ ಆಯ್ತಲ್ಲ. ಯಾಕೆ ಕೆ ಎಫ್ ಎಫ್ನ ಪ್ರತಿನಿಧಿ ಎಚ್ ಡಿ ರೇವಣ್ಣನವರು ಯಾಕೆ ಧ್ವನಿ ಎತ್ತ ಇಲ್ಲ? ರೈತರ ಪರ ಅಂತ ಹೇಳ್ತಾರೆ, ರೈತರಿಗೆ ಮೋಸ ಮಾಡ್ತಿದ್ದಾರೆ ಇವರು. ಸುಳ್ಳು ಸುಡೋ ರೈತರು ಇವರು, ಇವ್ರು ನಿಜವಾದ ರೈತರಲ್ಲ ಇವರು. ಅದಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀನಿ.
ಈಗ ಗರ್ಭಪಾತ ಪ್ರಕರಣದಲ್ಲಿ ಏನ್ ಕ್ರಮ ಆಗ್ಬೇಕು ಅಂತ ನೀವು ಡಿಮ್ಯಾಂಡ್ ಮಾಡ್ತೀರಿ?
Thank ಮುಂದೆ ಹೇಳ್ತೀವಿ ಎಂದೆ ಅದನ್ನೆಲ್ಲ.